ಏನಾಗ್ಬಿಟ್ಟದೆ ಇತ್ತೀಚೆಗೆ ಅಂದ್ರೆ ದೂರದ ಬೆಟ್ಟ ನುಣ್ಣಗೆ ಗಾದೆ ಅದೇ, ಅದು ಗೊತ್ತಿದ್ದು ಗೊತ್ತಿದ್ದು ಮೋಸ ಹೋಗ್ತಾರೆ ನೋಡಿ. ನಮ್ಮನೆ ಹೆಣ್ಮಕ್ಳನ್ನ ಯಾರೋ ದೊಡ್ಡ ಶ್ರೀಮಂತ ಮದುವೆ ಮಾಡಿದ್ರೆ ಬಹಳ ಚೆನ್ನಾಗಿರ್ತಾಳೆ ಅಂತ, ಬಡವ್ರ ಮದುವೆ ಮಾಡ್ಬಿಟ್ರೆ ಅವಳು ಬಹಳ ಹಾಳಾಗೋಯ್ತದೆ ಅನ್ನೋ ಕೆಟ್ಟ ಯೋಚನೆ ಬಂದಿದ್ರಿ. ಒಬ್ಬ ಶ್ರೀಮಂತನ ಹುಡುಕಿ ಐವತ್ತು ಲಕ್ಷ ಖರ್ಚು ಮಾಡಿ ಮದುವೆ ಮಾಡಿ ಒಂದೂವರೆ ಕೋಟಿ ವರದಕ್ಷಿಣೆ ಕೊಡೋ ಬದಲು ಒಬ್ಬ ಸಂಭಾವಿತ ಗುಣವಂತ ಬಡ ಹುಡುಗನ ಮದುವೆ ಮಾಡಿ ಐವತ್ತು ಲಕ್ಷ ಖರ್ಚು ಮಾಡಿ ಅವನೇ ಶ್ರೀಮಂತನ ಮಾಡು. ಇಡೀ ಜೀವಮಾನ ಪೂರ ನಮ್ಮ ಮಾವ ನನ್ನ ಪಾಲಕ್ ದೇವ್ರು ಅಂತಾನ ಅವನು, ನಮ್ಮತ್ತೆ ನನ್ನ ಪಾಲಕ್ ದೇವ್ರು ಅಂತಾನ ಅವನು. ಅದೇ ಒಬ್ಬ ದೊಡ್ಡ ಇಪ್ಪತ್ತೈದು ಕೋಟಿ ಇರೋನಿಗೆ ನೀನು ಒಂದು ಕೋಟಿ ರೂಪಾಯಿ ಕೊಟ್ಟು ಮದುವೆ ಮಾಡಿದ್ರು ಅವನಂತಾನೆ ನಿಂದ ಯಾವ ಜುಜುಬಿ ಲೆಕ್ಕ ನನಗೆ. ನೋಡಿ, ಮೊನ್ನೆ ಬೆಂಗಳೂರಲ್ಲಿ ಡಾಕ್ಟ್ರು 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 ಇಂಜೆಕ್ಷನ್ ಮಾಡಿ ಸಾಯಿಸವ್ರೆ ಡಾಕ್ಟ್ರು, ಸ್ಲೋ ಪಾಯ್ಸನ್ ಕೊಟ್ಟು ಹೆಂಡತಿ ಸಾಯಿಸವನೆ ಡಾಕ್ಟ್ರು. ಒಬ್ಬ ಬಡ ರೈತ ಎಲ್ಲ ಅಕ್ಕಪಕ್ಕದವ್ರು ಬೋದರೋ ಊರವ್ರು ಬೋದರೋ ಬುಟ್ಟಾರ ಅನ್ನೋ ಭಯದಲ್ಲಿ ಬದುಕ್ತಾನೆ. ತುಂಬಾ ಓದವನೆಲ್ಲ ಪ್ಲಾನ್ ಮಾಡೇ ಸಾಯಿಸವನೆ, ಸ್ಲೋ ಪಾಯ್ಸನ್ ಕೊಟ್ಟು ಪೋಸ್ಟ್ ಮಾರ್ಟಮ್ ಮಾಡಿದ್ರು ಗೊತ್ತಾಗಬಾರ್ದು ಕೊಲೆ ಅಂತ. ಅದಕ್ಕೆ ಮಕ್ಕಳ ಬದುಕು ಚೆನ್ನಾಗಿರ್ಬೇಕು ಅಂತ ಯೋಚನೆ ಮಾಡೋದೇನೋ ಸರಿ, ಇವ್ರಿಗ ಶ್ರೀಮಂತರು ಮದುವೆ ಮಾಡಿದ್ರೆ ಮಾತ್ರ ಚೆನ್ನಾಗಿರ್ತಾರೆ, ಗೌರ್ಮೆಂಟ್ ಕೆಲಸದವ್ರು ಮಾತ್ರ ಈ ಮನುಷ್ಯ ಜಗತ್ತಲ್ಲಿ. ನಮ್ಮ ಮಳವಳ್ಳಿ ಮಹಾದೇವ ಸ್ವಾಮಿಯರು ಹೇಳ್ತಿದ್ರು, ಯಾಕೆ ಗೌರ್ಮೆಂಟ್ ಕೆಲಸದವ್ನು ಬೇಕು ಅಂತಾರೆ ಅಂದ್ರೆ ಏನಾರ ಅವ್ನು ನೆಗದ್ ಬಿದ್ದು ಹೋದ್ರೆ ಇವಳು ಕೆಲ್ಸ ಸಿಗ್ತದೆ ಅಂತಲಂತೆ. ಅಲ್ಲಿಗೆ ಇವ್ರ ಪ್ಲಾನ್ ಏನು ಅಂದ್ರೆ ಅಳಿನೂ ಸತ್ತೋಯ್ತಾನೆ ಅಂತ, ಇವನೇನು ಸಾಯಿಸುತ್ವಾ, ಇವನ್ ಸಾಯೋಲ್ಲ. ಈಗ ಅವ್ನು ಸಾಯಿಸೇ ಬಿಟ್ನಪ್ಪ ಡಾಕ್ಟ್ರು, ಮಗಳೇ ಹೊಂಟೋದ್ಲು, ಇನ್ನು ಅಳಿಯ ಸಾಯಿದೆ ಯಾವಾಗ, ಇವಳ ಮಗಳ ಕೆಲ್ಸ ಸಿಗ್ತಾ, ತಿಥಿ ಆಯ್ತು ಅಷ್ಟೆ. ಯೋಚಿಸ್ಬೇಕ್ರಿ, ಏನ್ ಬೇಕಾ ಬಿಟ್ಟು ನಿಮ್ಮ ಮಕ್ಳು ಮದುವೆ ಮಾಡಿ ಅಂತ ಯಾರಿಗೂ ಯಾರಿಗೂ ಹೇಳಲ್ಲ. ಗುಣವಂತನ ಹುಡುಕ್ಬೋದಲ್ಲ, ಸಂಭಾವಿತನ ಹುಡುಕ್ಬೋದಲ್ಲ. ರೈತರಾಗಿ ಎಂತೆಂಥ ಸಾಧನೆ ಮಾಡ್ತಿದ್ದಾರೆ ಹುಡುಗರು ಇವತ್ತು. ಇವತ್ತಿಡೀ ತೋಟ ಮಾಡ್ತಾರೆ, ರೇಷ್ಮೆ ಕೃಷಿ ಮಾಡ್ತಾರೆ, ಪಶುಪಾಲನೆ ಮಾಡ್ತಾರೆ. ಏ ಹಬ್ಬಕ್ಕ ನೋಳಿಮಯ್ಯ ಮೂರ್ ದಿನ ಬರ್ಬೇಕು ಅಂದ್ರೆ ಆರಾಮಾಗಿ ಬರ್ತಾನ ಅವನು. ನೀ ಸಿಟಿ ಎಳಿಮೈ ಬರಲ್ಲ ಅವನು, ಅಯ್ಯೋ ಅವ್ನ ಕಾಲ್ ಕಟ್ಟಿ ಕರ್ಕೊಬರ್ಬೇಕು ನಾನು, ಡ್ಯೂಟಿ ಡ್ಯೂಟಿ ನನಗೆ ಅಂತಾನೆ. ಹಿಂಗ್ ಬಂತಾನೆ, ಅವ್ನು ಬಂದಾಗ ನೀನು ಕೈ ಕಟ್ಕೊಂಡು ನಿಂತ್ಕೋಬೇಕಿಲ್ಲಿ. ಊರಲ್ಲಿರೋ ಅಳಿಮಯ್ಯ ಬಂದು ಮಾವ ಏನ್ ಕೆಲಸ ಹೇಳು ಅಂತಾನ ಅವನು. ಹಬ್ಬ ಮಾಡ್ಬೇಕಾ, ನಾನು ನಿಂತು ಮಾಡ್ತೀನಿ ಬಾ, ತಲೆ ಕೆಡ್ಸ್ಕೋಬೇಡ. ಇವನ್ ಬೇಕ್ರಿ, ಇವ್ರು ಬೇಕ್ರಿ ಸಂಬಂಧಿಕರು. ನಾವು ತಲೆ ತಗ್ಸ್ಕೊಂಡು ಕೈ ಕಟ್ಕೊಂಡು ಅಯ್ಯೋ ಎದ್ರಕೊಂಡು ಅವ್ರು ದೊಡ್ಡ ಪಿಶಲ್ಲು ಅನ್ನೋದು, ನಾವು ನಡುಗುದು ಗಡ ಗಡ ಗಣ್ಣೆ. ಬೇಕಾ ಇದು ಸಂಬಂಧ ಅಂದ್ರೆ ಸಾಕಾರ ಬೇಕ್ರಿ. ನಮ್ಮ ಹಿರೀಕರು ಹಿರಿಯರು ಹೆಂಗೆ ಗೊತ್ತಾ, ಅಳಿಮಯ್ಯ ಹೋಗಿ ಮಾವನ ಮೇಲೆ ದುಡಿತಿದ್ದ. ಆ ಮಾವ ಬಾಮೈಕ್ಲೆಲ್ಲ ಬಂದು ಅಳಿಮಯ್ಯಂಗೆ ನಾಟಿ ಎಲ್ಲ ಮಾಡ್ಕೊಟ್ಟು ಹೋಗೋರು. ಹಿಂಗಿತ್ತು ಸಂಬಂಧ. ಒಕ್ಕಣೆ ಕೆಲ್ಸಕ್ಕೆ ಬರೋರು, ಬರೀ ತಿಂದು ಹೋಗ್ಲಿಕ್ಕೆ ಬಂದವರೆಲ್ಲ ಅವರೆಲ್ಲ. ಹಬ್ಬದಲ್ಲಿ ಮಾತ್ರ ಬಂದು ತಿನ್ಕೊಂಡು ಹೋಗಿ ತೋಟದಲ್ಲಿ ಕುಡ್ಕ ಉಳ್ಳಾಡಕ್ ಬಂದವರೆಲ್ಲ ಅವರೆಲ್ಲ. ತೋಟ ಹಸನು ಮಾಡಕ್ ಬಂದವ್ರಿ, ಒಕ್ಕಣೆ ಮಾಡಕ್ ಬಂದವರು. ಅದಕ್ಕೆ ದಯಮಾಡಿ ದಯಮಾಡಿ ವಿದ್ಯಾವಂತರು ಅವರೇ, ರೈತರ ಮಕ್ಕಳು ವಿದ್ಯಾವಂತರು ಅವ್ರಿ, ಹೆಣ್ಣು ಕೊಡ್ರಿ, ಪುಣ್ಯ ಕಟ್ಕೊಳ್ರಿ, ಆ ರೈತರ ಮನೆ ಬೆಳಕು ಮಾಡ್ರಿ, ನಿಮ್ಮನೆ ಅದಕ್ಕಿಂತ ದೊಡ್ಡ ಬೆಳಕಾಗತ್ತೆ. ಆಲೋಚಿಸೋಣ, ವಿವೇಚಿಸೋಣ, ವಿವೇಕವಂತರಾಗೋಣ. ರೈತನ ಮನೆ ಬೆಳಕಾದ್ರೆ ಪ್ರಪಂಚ ಬೆಳಕಾದಾಗ. ಯಾವತ್ತ ರೈತನ ಮನೆ ದೀಪ ಹಾರು ಹೋಗ್ತದೋ ನಮ್ಮೆಲ್ಲರೂ ಬದುಕು ಹಾರು ಹೋದಂಗ. ಆದ್ರಿಂದ ರೈತರ ಮನೆ ಬೆಳಕಾಗ್ಲಿ, ಕಾಲಭೈರವನ ಕೃಪೆ ಇರಲಿ ಅಂತೇಳಿ ಭಗವಂತನ ಬೇಡ. ಕರಿಯ ಕಂಬಳಿ ಕತ್ತುಗೆ ಮ್ಯಾಲೆ ಬೆಂಕು ಬಿರುದುಗಳನ್ನು ಇರಿಸಿ ಇಷ್ಟೇ ಇನ್ನ ವ್ರತಗಳ ಮಾಡಿ ಜೋಗಿಯ ಮಗನ ಬಿಡಿಸುವರು. ನಾಲ್ಕೈದು ಮನೆಯ ವಸಿಲ ತುಳಿದು ಇನ್ನೂ ಅಲೆದು ಬಂದಾರೆ ನಿನ್ನ ಮನೆಯ ಗ್ರಾಚಾರ ದೋಷ ಖಂಡಾಂತರವ ಕಳೆಯುವರು. ಹುಗೆಯನ್ನಿ ಅನ್ನದಾನಿಯ ಚೊಕ್ಕಲ ಮಾಡೋ ಭೈರವ, ಹುಗೆಯನ್ನಿ ಅನ್ನದಾನಿಯ ಚೊಕ್ಕಲ ಮಾಡೋ ಭೈರವ. ಧೂಪ ದೀಪ ಹಾಕಿದ ಮನೆಯ ಮಾಡಿದ ಪಾಪ ಕಳೆಯುವನು, ಕಾಯ ಒಡೆದು ಕರ್ಪೂರ ಬೆಳಗಿದ ಮನೆಯ ಗಂಡವ ಕಳೆಯುವನು. ಧೂಪ ದೀಪ ಹಾಕಿದ ಮನೆಯ ಮಾಡಿದ ಪಾಪ ಕಳೆಯುವನು, ಕಾಯ ಒಡೆದು ಕರ್ಪೂರ ಬೆಳಗಿದ ಮನೆಯ ಗಂಡವ ಕಳೆಯುವನು. ಆಡಿದ ಮಾತೂರ ಮೋಕ್ಷ ಮಾಡಿ ಹೋದ ಕಾರ್ಯ ಜಯ ಮಾಡಿ ನಂಬಿದ ಮನೆಯ ವಟವೃಕ್ಷ ಮಾಡಿ ತುಂಬಿದ ಬಳಗವ ಹರಸುವನು. ಹುಗೆಯಂದೇ ಅಂದಾನಿಯ ಚೊಕ್ಕಲ ಮಾಡೋ ಭೈರವ, ಹುಗೆಯನ್ನಿ ಅನದಾನಿಯ ಚೊಕ್ಕಲ ಮಾಡೋ ಭೈರವ, ಎಚ್ಚೊಕ್ಕಲ ಮಾಡೋ ಭೈರವ, ಎಚ್ಚೊಕ್ಕಲ ಮಾಡೋ ಭೈರವ. ಕುಂತ ಮನೆಯ ಪೈರು ಕೊಡೆಯ ಮಾಡಿ ನಿಂತ ಮನೆಯ ಬೋರಪ್ಪ ಬೆಳಕ ಮಾಡಿ ನಂಬಿದ ಮನೆ ಮನೆಗೂ ಸ್ವಾಮಿ ಘನಭಾಗ್ಯದ ಸುಖವ ನೀಡುವನು. ಉಗೆ ಅಂದೆ ಅಂದಾನಿಯ ಚೊಕ್ಕಲ ಮಾಡೋ ಭೈರವ, ಉಗೆ ಅಂದೆ ಅಂದಾನಿಯ ಚೊಕ್ಕಲ ಮಾಡೋ ಭೈರವ, ಎಚ್ಚೊಕ್ಕಲ ಮಾಡೋ.
ಭೈರವ, ಹೆಚ್ಚೊಕ್ಕಲ ಮಾಡು ಭೈರವ. ಉಗೇ ಕಾಲ ಭೈರವ. ಉಗೆ ಅಂತೀನಿ, ಹೆಚ್ಚೊಕ್ಕಲು ಮಾಡು ಅಂತ ಭೈರವನ್ ಕೇಳ್ಬೇಕು. ಹೆಚ್ಚೊಕ್ಕಲು ಅಂದ್ರೆ ಏನು? ಊರ್ ಹೆಚ್ಚಬೇಕು, ಮನೆ ಹೆಚ್ಚಬೇಕು, ಮಕ್ಳು ಹೆಚ್ಚಬೇಕು ಅಂತ. ಈಗ ಸೈಟ್ ಹೆಚ್ಚಾಯ್ತಾವೆ, ಮಕ್ಳು ಕಮ್ಮಿ ಆಯ್ತಾವೆ. ಈಗ ಹೆಚ್ಚಾಯ್ತಾರು, ದುಡ್ಡು ಹೆಚ್ಚಾಯ್ತದೆ, ಹಣ ಹೆಚ್ಚಾಗ್ತಿದೆ, ಸಂಬಂಧಗಳು ಕಡಿಮೆ ಆಗ್ತಿದೆ. ಈಗ ಹೆಚ್ಚೊಕ್ಕಲು ಅಂದ್ರೆ ಗೋವುಗಳ ಸಂಖ್ಯೆ ಹೆಚ್ಚಾಗ್ಬೇಕು, ಗೋವುಗಳು ಹಸುಗಳ ಸಂಖ್ಯೆ ಹೆಚ್ಚಾಗ್ಬೇಕು. ಹೆಚ್ಚೊಕ್ಕಲು ಅಂದ್ರೆ ಒಕ್ಕಲುಗಳ ಸಂಖ್ಯೆ ಹೆಚ್ಚಾಗಬೇಕು. ಒಂದು ಮನೆ ನಾಲ್ಕು ಮನೆ ಆಗ್ಬೇಕೀಗ. ಈಗ ನಾಲ್ಕು ಸೇರು ಒಂದಾಯ್ತಾವ, ಈಗ ಒಂದೇ ಮಗ ನಾಲ್ಕು ಜನ ಮಕ್ಕಳು. ಏಕೆಂದ್ರೆ ಸಾಕು ಯೋಗ್ಯತೆ ಇಲ್ಲ ಅಂತ ಒಪ್ಕೊಂಡವ್ರು ಜನ. ನೀವು ಕೇಳ್ರಿ, ಏನ್ ಸರ್ ಕೆಲಸ ಅಂತ ಕೇಳ್ರಿ, ಬ್ಯಾಂಕ್ ಮ್ಯಾನೇಜರು ಅಂತಾರೆ. ನಿಮ್ಮ ಹೆಂಗಸರು ಅಂದ್ರೆ ಲೆಕ್ಚರು ಅಂತಾರೆ. ಸಂಬಳ ಎಷ್ಟಂತ ಕೇಳ್ರಿ, ನನಗೊಂದು ಎಂಬತ್ತು, ನಮ್ಮ ಹೆಂಗಸ್ರಿಗೆ ಒಂದು ಅರವತ್ತು ಅಂತಾರೆ. ಮನೆ ಮೂರವೇ, ಸೈಟ್ ಆರವೇ, ಮಗು ಮಾತ್ರ ಒಂದೇ ಇರೋದು ಅಂತಾರೆ. ಹೆಚ್ಚುಲ ಹೆಚ್ಚೊಕ್ಕಲಾಗಬೇಕಾಗಿದ್ದಾಗ್ತಿಲ್ಲ ಈಗ. ಯೋಚಿಸ್ಬೇಕ್ರಿ ನಾವೆಲ್ಲ. ಯಾರು ಕೊಡಮ ನಾವು? ಯಾರು ಕೊಡ್ಬೇಕಂಗಾರ ಆಸ್ತಿ? ಯಾರು ಕೊಡ್ಬೇಕು? ನಾವು ತಿನ್ಕೊಂಡಂತೂ ಹೋಗಂಗಿಲ್ಲ, ಎದೆ ಮೇಲೆ ಹಾಕೊಂಡಂತೂ ಹೋಗಂಗಿಲ್ಲ. ಏನೋ ನಾವು ಒಂದಷ್ಟು ಗಳಿಸಿದ ಮಕ್ಳು ಹಂಚ್ಕೊಂಡು ಸಂತೋಷವಾಗಿರ್ಬೇಕಲ್ವಾ? ಹಂಚ್ಕೊಳಕ್ ಯಾರು ಇಲ್ಲ ಈಗ. ಹೆಚ್ಚೊಕ್ಕಲ ಮಾಡು ಭೈರವ ಅಂದ್ರೆ ಊರೆಚ್ಚಲಿ, ಒಕ್ಕಲೆಚ್ಚಲಿ, ಗೋಗಳೆಚ್ಚಲಿ, ಬೆಳೆ ಹೆಚ್ಚಲಿ, ರೈತನ ಮನೆ ಹೆಚ್ಚಲಿ ಅಂತ. ಆದ್ರಿಂದ ಭಗವಂತ ಪ್ರಕೃತಿ ಎಲ್ಲ ಸರಿಯಾಗಿ ಅದೇ. ಅದೇ ಮಳೆ, ಅದೇ ಸೂರ್ಯ, ಅದೇ ಚಂದ್ರ, ಅದೇ ಬಿಸಿಲು, ಅದೇ ಗಾಳಿ, ಅದೇ ಚಳಿ. ಬದಲಾಗಿರುವುದು ನಾವು ಅಷ್ಟೆ. ಏನೋ ದುರಾಸೆ, ಏನೋ ಒಂಥರ ದುರಹಂಕಾರ. ಒಂದು ಮಾತಿತ್ತು, ಹಿರಿಯರ ಮಾತು. ನನ್ನ ಹೆಂಡ್ತಿಗೆ ಆಪರೇಷನ್ ಮಾಡ್ಸೋಣ ಅಂತ ಮಗ ಅಪ್ಪನ್ ಕೇಳ್ತಿದ್ದ. ಈಗ ಹೆಂಡ್ತಿನೇ ಹೋಗಿ ಮಾಡಿಸ್ಕೊಬತ್ತಾಳೆ, ಗಂಡನ್ನು ಕೇಳೋದಿಲ್ಲ. ಸ್ವೇಚ್ಛೆ ಕಣ್ರಿ, ಸ್ವೇಚ್ಛೆ. ಆ ಸ್ವೇಚ್ಛೆ ತಗ್ಲಿ, ಹೆಚ್ಚೊಕ್ಕಲಾಗ್ಲಿ, ಭೈರವ ಒಳ್ಳೇದು ಮಾಡಲಿ, ರೈತ ಸಂಕುಲ ಚೆನ್ನಾಗಿರ್ಲಿ. ಇವತ್ತು ಎಲ್ಲರೂ ಕೂಡ ರೈತಾಪಿ ವರ್ಗದವರು. ಇವತ್ತೊಂದು ಅಂಗಡಿ, ಒಂದು ಬೇಕರಿ, ಒಂದು ಹೋಟೆಲ್ಲು ಇವೆಲ್ಲ ನಡೀತಿದೆ ಅಂದ್ರೆ ಇದಕ್ಕೆ ತಳಹದಿ ಯಾರು ಗೊತ್ತಾ? ರೈತ. ರೈತ ದೇಶದ ಬೆನ್ನೆಲುಬು. ಅವನೊಬ್ಬನ ಮನೆ ನಿಂತ್ರೆ ಒಂದ್ ಕಡೆಯಿಂದ ಬೇಕರಿ, ಆಸ್ಪತ್ರೆ, ಹೋಟ್ಲು ಎಲ್ಲ ಬಾಗ್ಲು ಹಚ್ಬೇಕಾಗ್ತದೆ. ನನ್ನ ಸಮೇತವಾಗಿ ನಾನು ಮಲ್ಲಿರ್ಬೇಕು. ರೈತ ಬೆಳಿಲಿಲ್ಲ, ರೈತ ಕರೀಲಿಲ್ಲ ಅಂದ್ರೆ ನಾನೆಲ್ಲೋ ಕತೆ ಮಾಡೋದು, ನನ್ನ ಕತೆ ನಾನೇ ಮಾಡ್ಕೋಬೇಕಾಯ್ತದೆ. ಅದಕ್ಕೆ ರೈತನ ಮನೆ ಹೆಚ್ಚಾಗಲಿ, ಹೆಚ್ಚೊಕ್ಕಲಾಗಲಿ. ನಮ್ಮ ದಬ್ಬೇಘಟ್ಟ ಗ್ರಾಮದಲ್ಲಿ ಸತ್ಯ ಗಣಪತಿ ಅಲ್ಲೊಂದು ನಾಲ್ಕು ಜನ ಅವರೇ ಅಣ್ಣ, ಅವರು ನಾಲ್ಕು ಜನ ಐಕಳು ಪಡಕೆ ಹೊಡಿತಾವ್ರು ನೋಡಿ, ಕಳಿಸಿ ಅಂತಕವರ. ನಾನು ಮುಖ ತೊಳಿಕೋರು ನನ್ನ ಮೇಲೆ ಅಷ್ಟು ಬಿಟ್ಟ ಪುಣ್ಯಾತ್ಮ, ಪಟಾಕಿ ಎಸಿ ಪುಣ್ಯಾತ್ಮ ಅವನ ಯಾರು.
ಸದ್ಯ ಜುಬ್ಬ ಹತ್ಕೊಬಿಡುದು, ಓಡ್ ಬಂದೇವ್ ನಿತ್ತಾಗೆ ಹೋಗಿ ಹಿಡಿದು ಕುಣಿಸಿ ಅವ್ರು ಒಂಚೂರು. ಅದಕ್ಕೀಗ ನಮ್ಮ ಕಾರ್ಯಕ್ರಮ ಇವತ್ತು ನೋಡಿ ಒಂದು ವಾಣಿಜ್ಯ ಮಳಿಗೆ ಆಗಿದೆ, ನಾಲ್ಕಾರು ಅಂಗಡಿಗಳಾಗಿದ್ದಾವೆ. ಮುಂದೆ ಇದು ಇದೇ ಥರ ಮುಂದುವರೆದುಕೊಂಡು ಹೋಗುತ್ತೆ, ಸಂತೋಷ. ಅದಕ್ಕೆ ಒಂದು ಸಂದರ್ಭದಲ್ಲಿ ರೈತಗೀತೆ ಹಾಡೋಣ. ರೈತಗೀತೆ ರಾಷ್ಟ್ರಕವಿ, ಯುಗದ ಕವಿ, ಜಗದ ಕವಿ ಕುವೆಂಪು ಅವ್ರು ಬರೀತಾರೆ ಬಂಧುಗಳೇ. ಉಳುವ ಯೋಗಿಯ ನೋಡಲ್ಲಿ, ಯೋಗಿಯವನು ಒಬ್ಬ ಯೋಗಿ ಏನ್ ಮಾಡ್ತಾನ್ರಿ, ತಪಸ್ ಮಾಡ್ತಾನೆ. ಒಂದು ವರ್ಷ ತಪಸ್ ಮಾಡ್ತಾನೆ, ಒಳ್ಳೇದಾಗತ್ತೆ ಅಂತ. ರೈತ ಈ ವರ್ಷ ಬೆಳೆ ನಷ್ಟ ಆದ್ರೆ ಮುಂದಕ್ಕೆ ಆಯ್ತದೆ, ಮುಂದಕ್ಕೆ ನಷ್ಟ ಆದ್ರೆ ಇನ್ನೊಂದು ವರ್ಷ ಆಗತ್ತೆ ಅಂತ ಪ್ರತಿನಿತ್ಯ ತಪಸ್ ಮಾಡ್ತಾವಂದ್ರಿ. ಅದಕ್ಕೆ ಬರೆದ ಪದ ಅದು, ಕೇಳೋಣ. ಓ ಓ ಆ ಆ ಆ ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲೇ, ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೀಯ ಪರ ಸಾಧನವೋ. ಕಷ್ಟದೊಳನ್ನವ ದುಡಿವನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಏ ಲೋಕದೊಳೇನೆ ನಡೆಯುತ್ತಲಿರಲಿ ತಂದಿ ಕಾರ್ಯವ ಬಿಡನೆಂದೋ. ಓ ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಬಾಳಿತು ನಮ್ಮಿ ನಾಗರಿಕತೆ ಸಿರಿಮಣ್ಣು ನೇಗಿಲಿನ ಆಸೆಯದಿ. ನೇಗಿಲ ಹಿಡಿದ ಕೈಯಾಧಾರದಿ ದೊರೆಗಳು ದರ್ಪದೊಳಾಳಿದರೋ, ನೇಗಿಲ ಬಲದೊಳು ವೀರರು ಮೆರೆದರು, ಶಿಲ್ಪಿಗಳೆಸದರು ಕವಿಗಳು ಬರೆದರು, ಶಿಲ್ಪಿಗಳೆಸೆದರು ಕವಿಗಳು ಬರೆದರು. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಯಾರು ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಡುವನೋ. ಹೆಸರನ್ನು ಬಯಸದೆ ಅತಿ ಸುಖ ಗಳಿಸದೆ ದುಡಿವನು ಗೌರವ ಕಾಸಿಸದೆ. ನೇಗಿಲ ಕುಳದೊಳಗಡಗಿದೆ ಕರ್ಮ. ಹೇ ನೇಗಿಲ ಕುಳದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಹೇ
ನಮ್ಮ ಕಥೆಯಲ್ಲಿ ರಾಜಶೇಖರ ಮತ್ತು ಮಿತವಚನ ಈರ್ವರು ಕೂಡ ಆನಂದ ಪರವಶರಾಗಿ ರಾಜ ಮಂತ್ರಿ ಮಕ್ಕಳಾದ ಈರ್ವರು ದಿನ ದಿನ ಬೆಳೆದು ದೊಡ್ಡವರಾಗ್ತಾ ಇದ್ದಾರೆ ನೋಡಿ. ಈಗ ಕತೆ ಎರಡು ಭಾಗ ಆಗುತ್ತೆ. ಈ ರಾಜಶೇಖರ ಮಿತವಚನಾರಾದರು ಅರಮನೆಯಲ್ಲಿ ವೈಭೋಗವಾಗಿ ಬೆಳೆದು ದೊಡ್ಡವರಾಗುವ ಸಂದರ್ಭದಲ್ಲಿ ಭಗವಂತನ ಸಾಕಾರದಿಂದ ಬೆಳೀತಾ ಇದ್ದಾರೆ ಈ ಈರ್ವರು ಮಕ್ಕಳು. ಈ ಅರಮನೆಯ ಬೀದಿಯ ಪಕ್ಕದ ಬೀದಿಯಲ್ಲಿ ತಿರುಕುಲುವಿನಾಚಿ ಎನ್ನುವಂತ ಒಬ್ಬಳು ಹೆಣ್ಣುಮಗಳಿದ್ದಳು. ಆ ತಿರುಕುಲುವಿನಾಚಿ ಎನ್ನುವ ಹೆಣ್ಣುಮಗಳು ಮಾರ್ತಾಂಡ ಶೆಟ್ಟಿ ಎಂಬಂತ ಗಂಡ, ಆರು ಮಕ್ಕಳ ತಾಯಿ ಅಂತ ನೋಡಿ ಅವಳು. ಹೆಂಗಿದೆ ಒಂದು ಬಹಳ ವ್ಯತ್ಯಾಸ. ಪಕ್ಕದ ಮೇಲೆ ಅರಮನೆಯಲ್ಲಿ ಮಹಾರಾಣಿಗೆ ಮಕ್ಕಳಿಲ್ಲದೆ ಎಷ್ಟೋ ವರ್ಷಗಳ ಕಾಲ ಭಗವಂತನ ಸ್ಮರಣೆ ಮಾಡಿ ಒಂದು ಗಂಡು ಸಂತಾನ ಪಡಿತಾಳೆ. ಆದರೆ ಈ ಪಕ್ಕದ ಬೀದಿಯಲ್ಲಿ ತಿರುಕುಲುವಿನಾಚಿ ಎನ್ನುವ ಹೆಣ್ಣುಮಗಳಿಗೆ ಒಂದಲ್ಲ ಎರಡಲ್ಲ ಆರು ಮಕ್ಕಳು. ಹೇಗಿದೆ ಭಗವಂತ ಪರೀಕ್ಷೆ ಮಾಡುವ ನಾಟಕ. ಆರು ಮಕ್ಕಳ ಒಡತಿಯಾದಂತಹ ತಿರುಕುಲುವಿನಾಚಿ ಗಂಡ ಮಕ್ಕಳ ಜೊತೆಗೂಡಿ ಆನಂದ ಪರಮೇಶ್ವರ ಕಾಲ ಕಳೀತಾ ಇದ್ರೆ ಏಳಂತಸ್ತಿನ ಮಹಡಿ, ಸುಖದ ವೈಭೋಗ, ಗಂಡನಾದವನು ವ್ಯಾಪಾರಕ್ಕೆ ಅಂತ ಹಡಗು ವ್ಯಾಪಾರಸ್ಥನಾಗಿ ಹೋಗುವಂತ ಕೆಲಸ, ಮಕ್ಕಳೆಲ್ಲ ಸುಭಿಕ್ಷತೆಯಿಂದ ಬಾಳುತ್ತಿರುವ ಸಂದರ್ಭ, ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೀತಿರುವಂತ ತಿರುಕುವಿನಾಚಿಯ ಜೀವನ.
ಹೀಗೆ ದಿನಗಳು ಕಳೀತಿರ್ಬೇಕಾದ್ರೆ ನೋಡಿ, ಭಗವಂತ ಒಂದು ಕೊಟ್ಟು ಒಂದು ಕಿತ್ಕೊಂಡು ನೋಡ್ತಾನಂತೆ. ಮಹಾರಾಣಿಯಾದವಳಿಗೆ ಮಕ್ಕಳ ಫಲವನ್ನೇ ಕೊಡದೆ ಅವಳಲ್ಲಿರುವಂತ ದೈವಭಕ್ತಿಗೆ ಓಡ್ತಾನೆ ಶಿವನಾದವನು. ಆದರೆ ಇವಳಿಗೆ ಎಲ್ಲಾ ಸೌಭಾಗ್ಯಗಳನ್ನು ಕೊಟ್ಟಿದ್ದಾನೆ ತಿರುಕಲ್ವಿನಾಚಿಗೆ. ಇವಳನ್ನು ನೋಡಿ ಹೇಗೆ ಪರೀಕ್ಷೆ ಮಾಡ್ತಾನೆ. ಮನುಷ್ಯನ ಜೀವನದಲ್ಲಿ ಎಲ್ಲವನ್ನು ಕೊಡುವವನು ದೈವನಾದಂತಹ ಪರಮಾತ್ಮನು. ಈ ಮನುಷ್ಯನ ಜೊತೆಯಾಗಿ ಹುಟ್ಟೋದು ಒಂದೇ ಒಂದು, ಅದೇ ಅಹಂಕಾರ. ಇದನ್ನ ದೇವರು ಕೊಡಲ್ಲ, ಮನುಷ್ಯನ ಜೊತೆಗೆ ಹುಟ್ಟೋದು ಇದು ಅಹಂಕಾರ ಅನ್ನೋದು. ಸುಖ, ನೆಮ್ಮದಿ, ಆಯುಷ್, ಆರೋಗ್ಯ ಎಲ್ಲ ಭಗವಂತ ಕೊಡ್ತಾನಂತೆ. ಅಹಂಕಾರ ಅನ್ನೋದು ಮಾತ್ರ ಮನುಷ್ಯನ ಜೊತೆಗೆ ಹುಟ್ಟುತ್ತಂತೆ, ಅದನ್ನ ಯಾವ ದೇವರು ಕೊಡಲ್ಲ. ಸುಖದ ಸುಪ್ಪತ್ತಿಗೆಯಲ್ಲಿ ಚೆನ್ನಾಗಿರುವಂತ ತಿರುಕಲ್ವಿನಾಚಿ ಒಂದು ದಿನ ಏಳಂತಸ್ತಿನ ಮಹಡಿ ಇತ್ತಲ್ಲ, ಪುಣ್ಯವಾದ ಸಾಮ್ರಾಜ್ಯದಲ್ಲಿ ಗಂಡನಾದವನು ವ್ಯಾಪಾರಕ್ಕೆ ಅಂತ ಹೋಗಿದ್ದಾನೆ. ಮಕ್ಕಳೆಲ್ಲ ಈಚೆ ಆಟ ಆಡ್ತಾ ಇದ್ದಾರೆ. ವಸ್ತುವಿನ ಮೇಲೆ ಕುಳಿತು ಅವಳು ಒಂದು ದಿನ ಯೋಚನೆ ಮಾಡ್ತಾಳಂತೆ ಹೆಂಡತಿಯಾದವಳು ತಿರುಕಲ್ವಿನಾಚಿ. ಯಾವ ಹೆಣ್ಣು ಮಕ್ಕಳಿಗೂ ಬರದ ಯೋಚನೆ ಅವಳ ಮನಸ್ಸಿನಲ್ಲಿ ಬರುತ್ತೆ. ಏನಂತ? ನಾ ಬರೋಕ್ಕಿಂತ ಮುಂಚೆ ನನ್ನ ಗಂಡನ ಸಹ ಮನೆ ಹಿಂಗಿತ್ತ, ಬಡತನನೇ ತುಂಬಿತ್ತು, ಕಷ್ಟ ಕಾರ್ಪಣ್ಯಗಳೇ ಸಿಲುಕಿತ್ತು. ನಾನು ಬಂದ ಮೇಲೆ ನನ್ನ ಗಂಡನ ಬಡತನ ಹೋಯ್ತು, ಕಷ್ಟ ಕಾರ್ಪಣ್ಯಗಳು ಹೋಯ್ತು. ಏಳಂತಸ್ತಿನ ಮಹಡಿಯನ್ನು ಕಟ್ಟಿಸ್ತಾ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದು ಒಂದಲ್ಲ ಎರಡಲ್ಲ ಆರು ಮಕ್ಕಳಿಗೆ ತಾಯಿ ಆದೆ, ಎಲ್ಲವನ್ನ ಸುಖವಾಗಿ ಜೀವನ ನಡೆಸುವಂತೆ ನಾನು ಮಾಡಿದೆ. ಅಂದಮೇಲೆ ಇಷ್ಟಕ್ಕೆಲ್ಲ ನಾನೇ ಕಾರಣ, ನಾನು ಅಂತ ಹೇಳಿ ಮನಸ್ಸಿನಲ್ಲಿ ಬಂದ್ಬಿಡ್ತು. ಗಂಡಾಗ್ಲಿ ಹೆಣ್ಣಾಗ್ಲಿ ಮನಸ್ಸಿನಲ್ಲಿ ನಾನು ಅಂತ ಯಾರು ಬರುತ್ತೋ ಅವರ ಜೀವನದಲ್ಲಿ ಯಾವತ್ತೂ ಕೂಡ ಒಂದು ಒಳ್ಳೆತನ ಅನ್ನೋದಾಗಲ್ಲ. ಇವಳು ನಾನೇ ಕಾರಣ ಅಂತ ಹೇಳಿದ ಕೂಡಲೇ ಕೈಲಾಸವಾಸನಾದ ಪರಶಿವನು ಕೋಪಗೊಂಡು ಬಿಟ್ಟಂತೆ. ಪಾರ್ವತಿ ನೋಡಿದೆಯಾ, ಚೆನ್ನಾಗಿ ಬದುಕಲಿ ಅಂತ ಆರು ಮಕ್ಕಳು, ಒಳ್ಳೆ ಗಂಡ, ಒಳ್ಳೆ ಸಂಸಾರ, ಒಳ್ಳೆ ಜೀವನ, ಸುಖ, ನೆಮ್ಮದಿ ಎಲ್ಲವನ್ನ ಕೊಟ್ಟ ಶಿವನನ್ನು ನೋಡದೆ ಅವಳು ಇಷ್ಟಕ್ಕೆಲ್ಲ ನಾನೇ ಕಾರಣ ಅಂತ ಜರಿದು ಮಾತನಾಡ್ಬಿಟ್ಲಲ್ಲ, ಎಷ್ಟಿರ್ಬೇಕು ಅವಳಿಗೆ ಅಹಂಕಾರ. ಪಾರ್ವತಿ ಕೇಳ್ತಾಳೆ, ಸ್ವಾಮಿ ಈಗ ಏನು ಮಾಡ್ತೀರ ಸ್ವಾಮಿ, ಏನು ಮಾಡ್ತೀನ? ಅವಳೇ ಕಾರಣವಾದ ಮೇಲೆ ಅವಳ ಜೀವನವನ್ನ ಅವಳೇ ಉಳಿಸ್ಕೊಳ್ಳಿ, ನನಗೊದಕ್ಕೂ ಸಂಬಂಧವಿಲ್ಲ ಅಂತ ಶಿವ ಮುನಿದ. ಪರಮಾತ್ಮನೇ ಕೈ ಬಿಟ್ಬಿಟ್ಟ ಅವಳ ಜೀವನದಿಂದ. ಅಲ್ಲ, ಎಲ್ಲಾ ಕೊಡೋನೇ ಶಿವ, ಎಲ್ಲಾ ಕೊಡೋನೇ ದೇವ್ರು, ಅವನೇ ಕೈ ಬಿಟ್ಬಿಟ್ರೆ ಮನುಷ್ಯನ ಎಲ್ಲಿ ಕಾಪಾಡಕ್ಕಾಗತ್ತೆ? ಯಾವಾಗ ಅವಳ ಜೀವನನ ಅವಳೇ ಕಾಪಾಡ್ಕೊಳ್ಳಿ ಅಂತ ಶಿವ ಬಿಟ್ಬಿಟ್ನೋ, ಹೇಗಾಯ್ತು ವಿಚಿತ್ರ ಅಂದ್ರೆ ಒಂದೇ ದಿನಕ್ಕೆ ತೋರಿಸ್ಬಿಟ್ಟ ಪರಮಾತ್ಮ ಅವಳ ಜೀವನದಲ್ಲಿ. ಒಂದು ದಿನ ಕಳಿತು ಅವಳು ಆಡಿದ ಮಾತಿಗೆ ಒಂದು ದಿನ ಕಳೆದು ಮರುದಿನ ಬಂತಲ್ಲ, ಗಂಡನು ಯಥಾವತ್ತಾಗಿ ವ್ಯಾಪಾರಕ್ಕೆ ಅಂತ ಹೋಗಿದ್ದಾನೆ. ಬೆಳಿಗ್ಗೆ ಹೋಗಿ ಸಂಜೆ ಬರುವಂತ ವ್ಯಕ್ತಿ ಅವತ್ತು ವ್ಯಾಪಾರಕ್ಕೆ ಅಂತ ಹೋಗಿದ್ದಾನೆ. ಮುಸ್ಸಂಜೆ ಹೊತ್ತಿನಲ್ಲಿ ಇಂದಿನ ದಿನ ಯಾವ ರೀತಿ ಆ ಮಾತನ್ನ ವಸ್ತುವಿನ ಮೇಲೆ ಕೂತ್ಕೊಂಡು ಹೇಳಿದ್ದು ತಿರುಕಲು ವಿನಾಚಿ, ಅದೇ ಸಮಯಕ್ಕೆ ಮರುದಿನ ದೊಡ್ಡ ಮಗುವಾಗಿರ್ತಕ್ಕಂಥದ್ದು ಚೆನ್ನಾಗಿ ಆಟ ಆಡ್ತಿದ್ದು ಓಡೋಡ್ ಬರ್ತಾ ಇದೆ ತಾಯಿ ಹತ್ರ. ಅಮ್ಮ, ಮಾತು ಬರದೆ ಕಣಬರಿಸುತ್ತ ಯಮ ಚಳಿ ಜ್ವರ ಬಂದು ನಡಗುತ್ತ, ಜಬರಾಯ ಬಂದಾನೋ ಕೈಯಲ್ಲಿ ಹುಡಿಗೋಲ ಹಿಡಿದಾನೋ, ನಾ ಹೊರಡುವೆ ನಮ್ಮ ಅಮ್ಮ. ಜವರಾಯ ಬಂದು ಕೈ ಬೀಸಿ ಕರೆಯುವಂತ ಆಗ್ತಾ ಇದೆಯಾ ನಮ್ಮ, ನಾ ಹೊರಟೋಗ್ತೀನಿ. ಯಾಕಪ್ಪ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಈಗ ತಾನೇ ಚೆನ್ನಾಗಿ ಆಟ ಆಡ್ತೀನಿ ಅಂತ ಹೋದೆಲ್ಲ, ಯಾಕೆ ಈ ರೀತಿ ಮಾತಾಡ್ತಾ ಇದೆಯಾ? ಬಾಯ್ಲಿ ಬಾಯ್ಲಿ ಹತ್ತಿರಕ್ಕೆ ಅಂತ ಮಗುವನ್ನ ಹತ್ತಿರ ಕರೆದು ಬಾಚಿ ತಪ್ಕೊಂಡ್ಲಲ್ಲ ತಾಯಿ, ಬೆಚ್ಚಿ ಬಿದ್ದಿದ್ದಾಳೆ. ಯಮ ಚಳಿ ಜ್ವರ ಬಂದು ಮಗು ಗಡ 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 ನಡುಗ್ತಾ ಇದೆ. ಶಿವ ಶಿವ, ಈಗ ಆಟ ಆಡ್ಕೊ ಬರ್ತೀನಿ ಅಂತ ಹೇಳಿ ಹೋದ ಮಗು ಈ ರೀತಿ ನಡುಗ್ತಾ ಇದೆಯಲ್ಲ, ಏನಿದು ವಿಚಿತ್ರ, ಯಾಕೆ ಹೀಗಾಯ್ತು ಅಂತ ಪೇಚ ಆಡ್ತಾ ಇದ್ರೆ ವಿಲ ವಿಲನೆ ಒದ್ದಾಡ್ತಾ ಇದೆ ಮಗುವಿಗೆ. ತಾಯಿ ತಣ್ಣೀರ್ ಬಟ್ಟೆ ಹಣೆಗೆ ಹಾಕ್ತಾಳೆ, ಎದೆ ತಡ್ತಾಳೆ, ಜೋಗಳು ಆಡ್ತಾಳೆ, ಏನು ಮಾಡಿದ್ರು ಜ್ವರ ಕಡಿಮೆ ಆಗ್ತಾ ಇಲ್ಲ, ಏರ್ತಾ ಇದೆ ಮೇಲೆ. ಅಯ್ಯೋ, ಯಾವ ದೇವ್ರ ಕಂಡು ಬಿತ್ತಪ್ಪ, ಯಾರ ಕಂಡು ಬಿತ್ತಪ್ಪ ನನ್ನ ಮಗುವಿಗೆ, ಚೆನ್ನಾಗಿ ಆಡ್ತಿದ್ದ ಮಗು ಈ ರೀತಿ ಆಗ್ತಾ ಇದೆಯಲ್ಲ, ಏನ್ ಮಾಡ್ಲಿ ಅಂತ ಗ್ರಹಚಾರ ಕೆಟ್ಟವಳು ಎಷ್ಟು ಪೇಚಾಡಿ ಒದ್ದಾಡ್ತಾಳೆ. ನಿನ್ನೆ ಎಷ್ಟೊತ್ತರಲ್ಲಿ ನಾನು ಅಂತ ಜರಿದಿದ್ಲು, ಅದೇ ಸಮಯಕ್ಕೆ ಮರುದಿನ ತಾಯಿಯ ಮಡಿಲಲ್ಲಿ ಮಗು ಅಮ್ಮ ಪಟ್ಟನೆ ಪ್ರಾಣ ಬಿಟ್ಟು ಬಿಡ್ತು. ವಿಚಿತ್ರ ಏನಾಗಿದೆ, ದಿನ ವ್ಯಾಪಾರಕ್ಕೆ ಹೋಗಿ ಬೆಳಗ್ಗೆ ಹೋಗಿ ಮುಸ್ಸಂಜೆ ಹೊತ್ತಲ್ಲಿ ಬತ್ತಿದ್ದ ಗಂಡ ಅವತ್ತು ಮುಸ್ಸಂಜೆ ಆದ್ರೂ ಕಳೆದ್ರು ಬರ್ತಾ ಇಲ್ಲ ಗಂಡ. ಮಗು ಕಳ್ಕೊಬಿಟ್ಲು. ಬರಬರನೆ ಈಚು ಓಡ್ ಬರ್ತಾಳೆ ತಾಯಿ ಆದವಳು. ಅಯ್ಯೋ ಬನ್ರಪ್ಪ ಬನ್ನಿ, ನನ್ನ ಮಗು ಸತ್ತೋಗಿದೆ, ಪ್ರಾಣ ಬಿಟ್ಟುಬಿಟ್ಟಿದೆ, ಬನ್ರಪ್ಪ ಯಾರಾದ್ರೂ ಬನ್ನಿ ಅಂತ ಕೂಗ್ತಾಳೆ. ಊರಿನ ಜನ ನೋಡಿದ್ರು, ಯಾಕಮ್ಮ ಹಿಂಗ ಆಡ್ತಾ ಇದೆಯಾ, ಈಗ ತಾನೇ ಮಗು ಚೆನ್ನಾಗಿ ಆಟ ಆಡ್ತಿದ್ದಲ್ಲ. ಹೌದ್ರಪ್ಪ, ಈಗ ಆಟ ಆಡ್ತಿದ್ದು, ಇದ್ದಕ್ಕಿದ್ದಾಗೆ ಜ್ವರ ಅಂತ ಬಂದು ಮಲಗಿ ಪ್ರಾಣ ಬಿಟ್ಟು ಬಿಡ್ತು, ಬೇಗ ಬನ್ನಿ ನನ್ನ ಮುಖ ನೋಡಿ ಅಂದಾಗ ಊರ್ ಜನ ಎಲ್ಲ ಬಂದು ನೋಡ್ತಾರೆ. ಅಯ್ಯಯ್ಯೋ, ಚೆನ್ನಾಗಿದ್ದ ಮಗು ಪ್ರಾಣ ಬಿಟ್ಟು ಬಿಡ್ತಲ್ಲಪ್ಪ, ಛೇ, ದೇವ್ರು ಇಷ್ಟೊಂದು ಕಟ್ಕ ಆಗ್ಬಾರ್ದಾಗಿತ್ತು, ಇಷ್ಟೊಂದು ಕಟ್ಕ ಆಗ್ಬಾರ್ದಾಗಿತ್ತು ಅಂತ ಎಲ್ಲ ಯೋಚನೆ ಮಾಡ್ತಾರೆ. ಅವನ್ ಗಂಡ ಬರ್ತಾನೇನೋ ಮುಖ ನೋಡ್ಕೊಳ್ಳಿ ಅಂತ ಕಾಯ್ತಾರೆ. ಮುಸ್ಸಂಜೆ ಕಳೆದು ರಾತ್ರಿ ಆಗೋಗ್ತಾ ಇದೆ. ಅಮ್ಮ ಇನ್ನು ತಡ ಮಾಡೋಷ್ಟು ತಪ್ಪಾಗತ್ತೆ ತಾಯಿ, ಹೆಣನ ಜಾಸ್ತಿ ಹೊತ್ತು ಇಟ್ಕೊಳಕ್ ಆಗಲ್ಲ. ನೋಡು, ಹೇಗಿದ್ರು ಸ್ಮಶಾನದ ಹತ್ರನೇ ಸಮುದ್ರ ತೀರ ಇರೋದು, ನಿನ್ನ ಗಂಡ ಅಲ್ಲಿ ತನಕ ಬರೋ ತನಕ ಏನಾರ ಬಂದ್ರೆ ಅಲ್ಲೇ ತೋರಿಸ್ಬಿಡೋ ಮುಖನ ನಡೆಯವ ಕರ್ಕೊಂಡು ನಡಿ, ಎತ್ಕೊಂಡು ಹೋಗೋಣ. ಅಯ್ಯೋ ಅವ್ರು ಬರ್ಲಿ ಸುಮ್ಮನಿರಪ್ಪ, ಅವ್ರ ಮುಖ ನೋಡ್ಲಿ, ಹೇಳ್ದಲ್ಲವ ಅಲ್ಲೇ ನೋಡ್ ತೋರಿಸುವಂತ ನಡೆಯವ, ಎತ್ತು ನೋಡಿರಿ ಅಂತ ಒಂದು ಮಗುನ ಎತ್ಕೊಂಡು ಜನ ಊರಾಚೆ ಬರ್ತಾ ಇದ್ದಾರೆ ಸಮುದ್ರ ತೀರಕ್ಕೆ. ಅಲ್ಲೂ ಸ್ವಲ್ಪ ಹೊತ್ತುಗಳ ಕಾಲ ಕಾಯ್ತಾರೆ, ಗಂಡ ಬರ್ತಾನೇನೋ, ಈಗ ಬರ್ತಾನೇನೋ, ಆಗ ಬರ್ತಾನೇನೋ ಅಂತ. ಗಂಡ ಬರಲೇ ಇಲ್ಲ. ಕತ್ತಾಗ್ತಾ ಇದೆ ಅಮ್ಮ, ಇನ್ನು ಕಾಯೋಕ್ಕಾಗಲ್ಲ ತಾಯಿ, ಎಣ ವಾಸನೆ ಬಂದ್ಬಿಡುತ್ತೆ ನೋಡು. ನಿನ್ ಗಂಡ ಬಂದಾಗ ನಾವೇ ಹೇಳ್ತೀವಿ ಈ ರೀತಿ ಆಯ್ತು, ಈ ತರ ಆಯ್ತು, ನೋವು ಆಯ್ತು ಅಂತ ನಾವೇ ಹೇಳ್ತೀವಿ, ವ್ಯಕ್ತಪಡಿಸ್ತೀವಿ. ಜಾಸ್ತಿ ಹೊತ್ತು ಕಾಯ್ಬಾರ್ದು, ಮಣ್ಣಾಕ್ಬಿಡವ, ಮಣ್ಣಾಕ್ಬಿಡು. ಅಯ್ಯೋ ಎಂತಹ ಪಾಪಿ ನಾನು, ಚೆನ್ನಾಗಿ ಆಡ್ತಿದ್ದ ಮಗುಗೆ ಪ್ರಾಣ ಹೋಗಿ ತನ್ನ ಗಂಡನಾದಂತವನಿಗೆ ತಂದೆ ಆದವನಿಗೆ ಮುಖ ನೋಡೋ ಸೌಭಾಗ್ಯವನ್ನು ಇಲ್ಲದಂತೆ ಮಾಡ್ಬಿಡ್ತಾ ಇದೆಯಲ್ಲಪ್ಪ, ಯಾವ ದೇವರ ಕಣ್ಣು ಬಿತ್ತಪ್ಪ, ಇದೆಂತ ಅನ್ಯಾಯ ಅಂತ ತಾಯಿ ಆದವಳು ತನ್ನ ಮೊಗದಲ್ಲ ಮಗುವೆ ಆಗಿ ಚಿತೆಗೆ ಮಣ್ಣಿಡ್ತಾ ಇದ್ದಾಳೆ. ಊರಿನ ಜನ ಎಲ್ಲ ನೋಡ್ತಾ ಇದ್ದಾರೆ, ಯಾಕೀಗ ಆಗೋಯ್ತು ಮಗುವಿಗೆ, ಯಾರ ಕಣ್ಣು ಬಿತ್ತು ಅಂತ ಮಗುವನ್ನ ಮಣ್ಣು ಮಾಡಿ ಮನೆ ಕಡೆಗೆಲ್ಲ ಹಿಂತಿರುಗ್ತಾ ಇದ್ರಿ. ತಾಯಿಯ ಗೋಳಾಟ ಆಕಾಶಕ್ಕೂ ಭೂಲೋಕಕ್ಕೂ ತಿಳಿಯದಂತಾಗಿದೆ. ಮಗುನ ಕಳ್ಕೊಂಡ ನೋವು.
ನಾಲ್ಕು ಜನರ ಹೆಗಲಿನಲ್ಲಿ ಭೂತನ ಹೊಸೂರು ಗ್ರಾಮದ ಬೀದಿಯಲ್ಲಿ ಯಾರದವ್ವ ಮೆರವಣಿಗೆ, ಆ ಶ್ರೀಮಾನ್ ನಂಜೇಗೌಡರ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಭೂತನ ಹೊಸೂರು ಗ್ರಾಮದಲ್ಲಿ, ನಾಲ್ಕು ಜನರ ಹೆಗಲಿನಲ್ಲಿ ಭೂತನ ಹೊಸೂರು ಗ್ರಾಮದಲ್ಲಿ ಯಾರದಪ್ಪ ಮೆರವಣಿಗೆ ನಮ್ಮ ನಂಜೇಗೌಡರ ಕೊನೆಗಳಿಗೆ. ಯಾರದಪ್ಪ ಮೆರವಣಿಗೆ ನಮ್ಮ ನಂಜೇಗೌಡರ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಭೂತನ ಹೊಸೂರಿನ ಗ್ರಾಮದಲ್ಲಿ. ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಗೆ ಜಾರಿತು ಊರೊಳಗೆ. ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಗೆ ಸಾಗಿತು ಊರೊಳಗೆ. ನಂಜೇಗೌಡರ ಮನೆ ದೀಪ ಆರಿ ಹೋಯಿತಲ್ಲೋ ಶಿವ, ನಂಜೇಗೌಡರ ಮನೆ ದೀಪ ಆರಿ ಹೋಯಿತಲ್ಲೋ ಶಿವ. ನಾಲ್ಕು ಜನರ ಹೆಗಲಿನಲ್ಲಿ ಭೂತನ ಹೊಸೂರಿನ ಗ್ರಾಮದಲ್ಲಿ.
ಬಂಧು ಬಳಗವು ಬಂದವರೇ, ಬಹಳ ದುಃಖವ ಪಟ್ಟವರೇ. ಬಂಧು ಬಳಗವು ಬಂದವರೇ, ಬಹಳ ದುಃಖವನ್ನು ಪಟ್ಟವರೇ, ಹಾಲು ತುಪ್ಪವನ್ನು ಎರೆದವರೇ, ದುಃಖದ ಹೊಳೆಯನ್ನು ಹರಿಸವರೇ. ಹಾಲು ತುಪ್ಪವನ್ನು ಎರೆದವರೇ, ದುಃಖದ ಹೊಳೆಯನ್ನು ಹರಿಸವರೇ. ನಾಲ್ಕು ಜನರ ಹೆಗಲಿನಲ್ಲಿ ಭೂತನ ಹೊಸೂರಿನ ಗ್ರಾಮದಲ್ಲಿ. ಬಿದಿರು ಪಲ್ಲಕ್ಕಿ ಮೆರವಣಿಗೆ ಮರಳಿ ಬಾರದು ಊರೊಳಗೆ. ಬಿದಿರು ಪಲ್ಲಕ್ಕಿ ಮೆರವಣಿಗೆ ಮರಳಿ ಬಾರದು ಊರೊಳಗೆ. ಸೇರಿತು ಏಳೂರಿನ ಜನವು ನಿಮ್ಮಯ ಅಂತಿಮ ಕಾರ್ಯಕ್ಕೆ. ಸೇರಿತು ಏಳೂರಿನ ಜನವು ನಿಮ್ಮಯ ಅಂತಿಮ ಕಾರ್ಯಕ್ಕೆ. ನಾಲ್ಕು ಜನರ ಹೆಗಲಿನಲ್ಲಿ ಭೂತನ ಹೊಸೂರು ಗ್ರಾಮದಲ್ಲಿ ಯಾರದಪ್ಪ ಮೆರವಣಿಗೆ ನಮ್ಮ ನಂಜೇಗೌಡರ ಕೊನೆಗಳಿಗೆ. ಯಾರದವ್ವ ಮೆರವಣಿಗೆ ನಮ್ಮ ನಂಜೇಗೌಡರ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಅಯ್ಯ ಶ್ರೀಮಾನ್ ನಂಜೇಗೌಡರೇ, ಬಾಳಿದ ಮನೆಯ ದೂರ ಮಾಡಿ ಪೋದಿರ. ಅಯ್ಯ ಸ್ವಾಮಿ ನಂಜೇಗೌಡರೇ, ನಮೋ ನಮಃ. ಆಗಲಿ.